Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number six three six one zero six seven nine three six.
Hi hello friends, ನಮಸ್ತೆ. ನಾನು ನಿಮ್ಮ ಸುನೀಲ್ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ PhonePe ಬಗ್ಗೆ ಒಂದು ಮಾಹಿತಿನ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. PhonePe ಲಿ ಏನಪ್ಪ ಮಾಹಿತಿ ಅಂದರೆ ಫ್ರೆಂಡ್ಸ್, ಇವಾಗ ಯಾರನ್ನ ನಮಗೆ ಅನ್ನೋನ್ ನಂಬರ್ಸ್ ಇರ್ಬೋದು, ಯಾರನ್ನ ಬೇರೆಯವರು ಏನಾರ ಮನಿ ಏನಾರ ಸೆಂಡ್ ಮಾಡಿದರೆ ಅವ್ರ ನಂಬರ್ ಫುಲ್ ನಂಬರ್ ಯಾವ ಥರ ತಿಳ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ಅವ್ರೇನಾರ ಅಮೌಂಟ್ ಏನಾರ PhonePe ಮಾಡಿದರೆ ಅವ್ರ ಹಿಸ್ಟ್ರಿಗೆ ಹೋಗಿ ನೋಡಿದಾಗ ಲಾಸ್ಟಲ್ಲಿ ನಾಲ್ಕು ನಂಬರ್ ಮಾತ್ರ ನಮಗೆ ಶೋ ಐತಾ ಇರ್ತದೆ, ಇನ್ನು ಮಿಕ್ಕಿದ ನಂಬರೆಲ್ಲ ಹೈಡ್ ಆಗಿರುತ್ತೆ. ಯಾವ ಥರ ಆ ಫುಲ್ ಅವ್ರ ಫೋನ್ ನಂಬರ್ ಯಾವ ಥರ ತಿಳ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಫ್ರೆಂಡ್ಸ್ ಫ್ರೆಂಡ್ಸ್ ನಾವು ಮಾಡ್ತಾ ಇರೋ ಟೆಕ್ನಾಲಜಿ ಬಗ್ಗೆ ವಿಡಿಯೋಗಳು ಏನಾರು ನಿಮಗೆ ಇಷ್ಟ ಆಗಿದೆ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ಲು ನೋಡಿ, ನಿಮಗೆ ಫುಲ್ ನಂಬರ್ ಯಾವ ಥರ ತಿಳ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ಫುಲ್ಲು ತಿಳಿಸ್ಕೊಡ್ತೀವಿ. ಬನ್ನಿ ಫ್ರೆಂಡ್ಸ್, ಮತ್ತೆ ತಡೆಯೋಕ್ಕೆ. ಓಕೆ ಫ್ರೆಂಡ್ಸ್, ಇವಾಗ ನಾನು PhonePeನ ಓಪನ್ ಮಾಡ್ತೀನಿ.
Home button.
ನೀವು ಕೂಡ PhonePeನ ಓಪನ್ ಮಾಡಿ.
System launcher. Instagram. YouTube. Bay has one. Phone has one notification.
Okay friends, ಇಲ್ಲಿ PhonePe ಇದೆ, ಓಪನ್ ಮಾಡೋಣ.
Phone.
Okay friends, ಇವಾಗ ನಾವು ಯಾರನ್ನ ನಮ್ಮ ಯಾರನ್ನ ನಮಗೆ ಕಳಿಸಿರ್ತಾರಲ್ಲ ಅವ್ರನ್ನ ನಂಬರು ನಮಗೆ ಫುಲ್ಲು ನಂಬರ್ ತಿಳ್ಕೊಬೇಕಂದ್ರೆ ಅವ್ರ ಹಿಸ್ಟ್ರಿಗೆ ಹೋಗ್ಬೇಕಾಗುತ್ತೆ.
Page two of seven. Page two of six.
ಹಿಸ್ಟ್ರಿ ಎಲ್ಲಿರುತ್ತೆ ಅಂದರೆ ಇಲ್ಲಿ ಬ್ಯಾಕ್ ಬಟನ್ ಇದೆಯಲ್ಲ ಫ್ರೆಂಡ್ಸ್, ಅದ್ರ ಮೇಲ್ಗಡೆ ಸ್ವಲ್ಪ ನೀವು ಟಚ್ ಮಾಡಿದ್ರೆ ನಮಗೆ ಇಲ್ಲಿ ಹಿಸ್ಟ್ರಿ ಅಂತ ಸಿಗುತ್ತೆ.
Back. Button. Accessibility. Back. Button. Page three of six. History. Window bottom. Page four of six.
ಈ ಹಿಸ್ಟ್ರಿ ಮೇಲೆ ನಾವು ಕ್ಲಿಕ್ ಮಾಡೋಣ.
History.
Okay, ನಮಗೆ ಇಲ್ಲಿ ಹಿಸ್ಟ್ರಿ ಬಂದಿದೆ. ಇವಾಗ ನಮಗೆ ಯಾರ್ಯಾರು ಮನಿ ಕಳಿಸಿರ್ತಾರೆ, ನಾವು ಯಾರ್ಯಾರು ಕಳಿಸಿರ್ತೀವಿ ಅದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ಇರುತ್ತೆ. ಹಿಸ್ಟ್ರಿ ಬಗ್ಗೆ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ. ಇವಾಗ ನಮಗೆ ಒಬ್ಬರು ಒಂದು ಫಿಫ್ಟಿ ರುಪೀಸ್ ಕಳಿಸಿದ್ದಾರೆ. ಅವ್ರ ನಂಬರ್ ಲಾಸ್ಟಲ್ಲಿ ಫೋರ್ ನಂಬರ್ ಮಾತ್ರ ಇರುತ್ತೆ. ಅವ್ರ ನಂಬರ್ ಫುಲ್ ನಂಬರ್ ಯಾವ ಥರ ತಿಳ್ಕೊಳ್ಳೋದು ಅಂತ ಕಂಡಿಡ್ಕೊಳ್ಳೋದು ಅಂತ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲೊಬ್ಬರು ನಮಗೆ ಫಿಫ್ಟಿ ಮಾಡಿದ್ದಾರೆ.
Received from Hilary Nickel. fifty. One day ago. Credited to one Of eighty-seven. And list. eighty-seven items.
Okay friends, ಇವಾಗ ನೆನ್ನೆ ಒಬ್ಬರು ನಮಗೆ ಫಿಫ್ಟಿ ಮಾಡಿದ್ದಾರೆ. ಇವ್ರ ನಂಬರು ಲಾಸ್ಟಲ್ಲಿ ಫೋರ್ ನಂಬರ್ ಮಾತ್ರ ಇರುತ್ತೆ, ನಾನು ತೋರಿಸ್ತೀನಿ ನೋಡಿ.
Photo.
Okay, ಇವಾಗ ಹತ್ರ ಅವ್ರ ಫಿಫ್ಟಿ ಅವ್ರ ನೇಮ್ ಹೇಳ್ತಲ್ಲ, ಅದ್ರ ಮೇಲೆ ನಾನು ಇವಾಗ ಕ್ಲಿಕ್ ಮಾಡಿದ್ದೀನಿ. ಇವಾಗ ನಾನು ಹಂಗೆ ಮುಂದಕ್ಕೆ ರೈಟ್ ಕಡೆ ಸ್ವೈಪ್ ಮಾಡ್ಕೊಬಂದರೆ
Transaction successful.
Okay, ಇಲ್ಲಿ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಎಲ್ಲ ನಮಗೆ ಇಲ್ಲಿರುತ್ತೆ.
zero four colon fifty-seven p m on August thirty-first, twenty twenty-four.
Okay, ಇಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಇರುತ್ತೆ.
Received from Kalari Nickel fifty X X X X X X X X eighty-one seventy-nine one oh five and list five items.
ಹಾಂ ನೋಡಿ ಫ್ರೆಂಡ್ಸ್, ಇವಾಗ ನೀವು ಕೇಳಿಸ್ಕೊಂಡಿರ್ಬೋದು, ಅವ್ರ ನೇಮ್ ಹೇಳ್ಬಿಟ್ಟು ಎಕ್ಸ್ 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 ಎಸ್ ಅಂದ್ಬಿಟ್ಟು ಲಾಸ್ಟಲ್ಲಿ ನಾಲ್ಕು ನಂಬರ್ ಮಾತ್ರ ಹೇಳ್ತೈತೆ. ಅದು ನಂಬರು ಮತ್ತು ಅವ್ರು ಎಷ್ಟು ಕಳಿಸಿದ್ದಾರೆ ಅಮೌಂಟು ಅದು ಹೇಳ್ತೈತೆ. ಇನ್ನೊಂದ್ಸತಿ ಕೇಳಿಸ್ಕೊಳ್ಳಿ ಕ್ಲಿಯರಾಗೆ. ಅವ್ರ ನೇಮ್ ಹೇಳ್ಬಿಟ್ಟು ಲಾಸ್ಟಲ್ಲಿ ನಾಲ್ಕು ನಂಬರ್ ಮಾತ್ರ ಹೇಳುತ್ತೆ, ಅದು ಫೋನ್ ನಂಬರ್ ಆಗಿರುತ್ತೆ. ಈ ಸ್ಟಾರ್ಟಿಂಗ್ ನಂಬರೆಲ್ಲ ಎಕ್ಸ್ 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 ಅಂತ ಹೇಳುತ್ತೆ ನೋಡಿ.
zero. Received from Kalari Nickel fifty X X X X X X X X eighty-one seventy-nine one oh five and list five items.
ನೋಡಿ ಅವ್ರ last number four last four number ಮಾತ್ರ ನಮಗೆ ಹೇಳ್ತೈತೆ. ಇವಾಗ ನಾವು ಆ ಫುಲ್ಲು ನಂಬರ್ ಯಾವ ಥರ ತಿಳ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅವ್ರ ನೇಮು ಮತ್ತು ಎಷ್ಟು ಅಮೌಂಟ್ ಕಳಿಸಿದ್ದಾರೆ ಅಂತ ಹೇಳ್ತೈತಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Received from Kalari Nickel fifty X X X X X X X X eighty-one seventy-nine one oh five and list five items.
okay friends, ಇವಾಗ ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ.
Number not in your contact.
Okay, ಇವಾಗ ನಾನು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ ಅವ್ರ name
Kalari Nickel X X X X X X X X eighty-one seventy-nine.
ನೋಡಿ, ಇಲ್ಲೂ ಕೂಡ ಆ ನಂಬರ್ ಫುಲ್ಲು ನಮಗೆ ಗೊತ್ತೈತಲ್ಲ, ಜಸ್ಟು ಲಾಸ್ಟ್ ಫೋರ್ ನಂಬರ್ ಮಾತ್ರ ನಮಗೆ ತೋರಿಸ್ತೈತೆ. ಆ ನಂಬರ್ ಫುಲ್ಲು ಯಾವ ಥರ ತಿಳ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ ನೋಡಿ.
Lock.
ಇಲ್ಲಿ ಬ್ಲಾಕ್ ಅಂತ ಇದೆ.
You don't have to enter U P I PIN to receive money.
Okay, ಇಲ್ಲಿ ಕಂಟಿನ್ಯೂ ಚಾಟ್ ಆನ್ ಪೇ ಅಂತ ಇದೆ ನೋಡಿ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Continue to chat and pay.
ಚಾಟ್ಗೆ ಹೋಗುತ್ತೆ. ಇವಾಗ Payment send ಮಾಡ್ತೀವಲ್ಲ ಅಲ್ಲಿಗೆ ಹೋಗುತ್ತೆ.
Photo.
ಓಕೆ, ಇವಾಗ ನಾವು ಓಪನ್ ಮಾಡಿದ್ದೀನಿ. ಇವಾಗ ನಾನು ನೆಕ್ಸ್ಟ್ ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ
More options button.
ಇವೆಲ್ಲ ಬೇರೆ ಬೇರೆ ಆಪ್ಷನ್ಸ್ ಇದೆ. ಇದ್ರ ಬಗ್ಗೆ ಏನು ನೀವು ತಲೆ ಕೆಡಿಸ್ಕೋಬೇಡಿ, ನಾನು ಏನು ತಿಳಿಸ್ಕೊಡ್ತೀನಿ ಅದು ಮಾತ್ರ ನೀವು
Ivoroican button disabled. Kalari Nickel X X X X X X X X eighty-one seventy-nine.
ತಿಳ್ಕೊಳ್ಳಿ. Okay friends, ಮತ್ತೆ ಇಲ್ಲಿ ಅವ್ರ ನೇಮ್ ಹೇಳ್ಬಿಟ್ಟು ತಿರ್ಗಾ ಆ ಲಾಸ್ಟ್ ನಂಬರ್ ಫೋರ್ ನಂಬರ್ ಹೇಳುತ್ತೆ
Navigate. Kalari Nickel X X X X X X X X eighty-one seventy-nine.
ನೋಡಿ. ಇದ್ರ ಮೇಲೆ ತಿರ್ಗಾ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Photo.
Okay, ಇವಾಗ ಕ್ಲಿಕ್ ಮಾಡಿದ್ದೀನಿ. ಮತ್ತೆ ಇವಾಗ ನಾನು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಬಂದರೆ
Kalari Nickel X X X X X X X X three eight one seven nine.
ಅವ್ರ name ಇಲ್ಲೂ ಕೂಡ ಅವು ಫುಲ್ ನಂಬರು ನಮಗೆ ತೋರಿಸ್ತಾ ಇಲ್ಲ, ಜಸ್ಟು ಲಾಸ್ಟಲ್ಲಿ ನಾಲ್ಕು ನಂಬರ್ ಮಾತ್ರ ನಮಗೆ ಗೊತ್ತೈತೈತೆ.
Manage reminders.
ಇಲ್ಲಿ ನೋಡಿ ಮ್ಯಾನೇಜ್ ರಿಮೆಂಬರ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕೇಳಿಸ್ಕೊಳ್ಳಿ, Manage remember ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು.
X X Manage reminders. Photo.
Okay friends, ಇವಾಗ ಮ್ಯಾನೇಜ್ ರಿಮೆಂಬರ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಇವಾಗ ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ
Navigate up button.
List. Add reminder.
ಇಲ್ಲಿ ಆ್ಯಡ್ ರಿಮೆಂಬರ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು.
Selected.
Okay, ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಅವ್ರ ಹೆಸರು ಹೇಳ್ಬಿಟ್ಟು ಆ ನಂಬರು ಏನು ಲಾಸ್ಟಲ್ಲಿ ಲಾಕ್ ಫೋರ್ ನಂಬರ್ ಹೇಳ್ತೈತಲ್ಲ, ಇವಾಗ ಕೇಳಿಸ್ಕೊಳ್ಳಿ ನೀವು ನೀವು ಅವ್ರನ್ನ ಅವ್ರ ನೇಮ್ ಹೇಳ್ಬಿಟ್ಟು ಆ ನಂಬರ್ ಏನು ಟೆನ್ ನಂಬರ್ ಇರುತ್ತೆ ಅದು ಫುಲ್ಲು ನಿಮಗೆ ಹೇಳುತ್ತೆ ಇಲ್ಲಿ
Navigate up button. Give contact reminder. Hilari Nickel.
ನೋಡಿ. ಇವಾಗ ಅವ್ರ ನೇಮ್ ಹೇಳಿದ್ದಲ್ಲ, ಅವ್ರ ನೇಮ್ ಹೇಳಿದೆ.
Give contact Hilari Nickel.
ಇವಾಗ ನಾನು ಮುಂದಕ್ಕೆ ರೈಟ್ ಕಡೆ ಸ್ವೈಪ್ ಮಾಡ್ತೀನಿ ನೋಡಿ, ಆ ಫುಲ್ ನಂಬರ್ ಇಲ್ಲಿರುತ್ತೆ
Plus nine one nine zero six six four three eight one seven nine.
ನೋಡಿ ಫ್ರೆಂಡ್ಸ್. ಅವ್ರ ನಂಬರು ಫುಲ್ಲು ಇಲ್ಲಿ ನಮಗಿದೆ. ನಾವು ಲಾಸ್ಟ್ ಫಸ್ಟು ಏನು ಫಸ್ಟು ಲಾಸ್ಟು ಬರೀ ಫೋರ್ ನಂಬರ್ ಮಾತ್ರ ನಮಗೆ ಶೋ ಆಯ್ತಾಯಿತು. ಇವಾಗ ನಾನು ಏನೇನು ಸ್ಟೆಪ್ ಹೇಳ್ಕೊಟ್ಟೆ, ನೀವು ಈ ಥರ ಬಂದರೆ
Hilari Nickel. Plus nine one nine zero six six four three eight one seven nine.
ಅವ್ರ ನಂಬರ್ ನೀವು ಇಲ್ಲಿ ಫುಲ್ಲು ನಂಬರ್ ತಿಳ್ಕೊಬೋದು. ನಂಬರ್ ತಿಳ್ಕೊಂಡು ನೀವು ಇದಕ್ಕೆ ಕಾಲ್ ಕೂಡ ಮಾಡ್ಬೋದು, ಕಾಪಿ ಮಾಡ್ಕೊಂಡು ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಈ PhonePe ಟ್ರಿಕ್ಸು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆ ಇನ್ನು ಯಾರು ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.